ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವೂ ಇದೆ. ಇಲ್ಲಿ ನನ್ನ ಜನ್ಮ ವೃತ್ತಾಂತವು ತಿಳಿಯುವುದೆಂದು ಹೇಳಿದನು. ಹೇ ಭಗವಾನ್ ಭಾಸ್ಕರ, ನೀನು ಆ ರಹಸ್ಯವನ್ನು ತಿಳಿದಿರುವೆ. ಸೂತನೆಂಬ ಅಂಧಕಾರದಿಂದ ನನ್ನನ್ನು ಉದ್ಧಾರನಾಗಿ ಮಾಡುದೇವ. ಓಂ ನಮೋ ನಮಸ್ತೆ ಕುಮುದ ಹರಿವರೇಣ್ಯಂ. ನಮೋ ನಮಸ್ತೆ ಕುಮುದ ಹರಿವರೇಣ್ಯಂ. ನೈಜರಶ್ಮಿಗಳಿಂ ವಿಶ್ವವನು ಬೆಳಗೋ ತೇಜಃ ಪುಂಜ ಅರವಿಂದ ಪಾಹಿ ಮಾಂ. ನೈಜರಶ್ಮಿಗಳಿಂ ವಿಶ್ವವನು ಬೆಳಗೋ ತೇಜಃ ಪುಂಜ ಅರವಿಂದ ಪಾಹಿ ಮಾಂ. ಸಪ್ತಾಶ್ವರಥ ಮಹಾರೂಢಂ ಛಾಯಪ್ರಿಯಂ. ಸಪ್ತಾಶ್ವರಥ ಮಹಾರೂಢಂ ಛಾಯಪ್ರಿಯಂ. ಸಾಸಿರ ಶಾಶ್ವತ ಕಿರಣಗಳ ಸಾಸಿರ ಪಾದನೆ ಪಾಹಿ ಮಾಂ. ಶಾಶ್ವತ ಕಿರಣಗಳ ಸಾಸಿರ ಪಾದನೆ ಪಾಹಿ ಮಾಂ. ಸಾಸಿರ ಪಾದನೆ ಪಾಹಿ ಮಾಂ. ಸಾಸಿರ ಪಾದನೆ ಪಾಹಿ ಮಾಂ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ.
ಮಗು ಕರ್ಣ.
ಯಾರು? ಪಾಂಡವರ ಮಾತೆ ಕುಂತಿದೇವಿ. ಅಮ್ಮ, ಅಮ್ಮ, ನೀನೇನಾ ನನ್ನ ಹಡೆದ ಮಾತೆಯು? ನದಿಯೊಳೇಕೆ ನೂಕಿದೆ ಮಾತೆಯೇ, ಮಮತೆ ಇರದೆ ನದಿಯೊಳೇಕೆ ನೂಕಿದೆ ಮಾತೆಯೇ, ಮಮತೆ ಇರದೆ ನದಿಯಳೇಕೆ ನೂಕಿದೆ. ಅಮ್ಮ ಜನನಿ,
ಕಂದ,
ಜನಿಸಿದಾಕ್ಷಣ ಕರುಣೆ ತೋರೆದು ಅಮ್ಮ ಅಮ್ಮ ಜನಿಸಿದಾಕ್ಷಣ ಕರುಣೆ ತೋರೆದು, ಜನಿಸಿದಾಕ್ಷಣ ಕರುಣೆ ತೋರೆದು, ಜಲದೊಲೆಸೆದು ಹತ್ತೆಗೈಯಲು, ಜನಿಸಿದಾಕ್ಷಣ ಕರುಣೆ ತೋರೆದು, ಜಲದೊಳೆಸೆದು ಹತ್ತೆಗೈಯಲು, ಕಂದನೆನಿಸಿ ಅಂದು ನಿನಗೆ ಅಮ್ಮ,
ಕಂದ,
ಕಂದನೆನಿಸಿ ಅಂದು ನಿನಗೆ ನಾನು ಗೈದ ಪರಾಧವೇನು, ನಾನು ಗೈದ ಅಪರಾಧವೇನು. ನದಿಯೊಳೇಕೆ ನೂಕಿದೆ ಮಾತೆಯೇ ಮಮತೆ ಇರದೆ, ನದಿಯೊಳೇಕೆ ನೂಕಿದೆ ಅಮ್ಮ ಜನನಿ.
ಕಂದ,
ಮಂದ ಭಾಗ್ಯನಂತೆ ನಾನು ಬಾಲ್ಯದಿಂದಲೂ ಹಲೆದೆನು ಅಮ್ಮ,
ಅಯ್ಯೋ ಕಂದ,
ಮಂದ ಭಾಗ್ಯನಂತೆ ನಾನು ಬಾಲ್ಯದಿಂದಲೂ ಹಲೆದೆನು, ಸೂತನೆಂಬ ನೊಂದನೆಯೊಳು ಮುಳುಗಿ ಬಹಳ ನೊಂದೆನು ಅಮ್ಮ. ಸೂತನೆಂಬ ನೊಂದನೆಯೊಳು ಮುಳುಗಿ ಬಹಳ ನೊಂದೆನು, ಅಡದ ಜನನಿ ಜನಕರಾರೋ ಎಂದು ಕಂಬನಿಗರೆದೆನು, ಎಂದು ಕಂಬನಿಗರೆದೆನು.
ನದಿಯೊಳೇಕೆ ನೂಕಿದೆ ಮಾತೆಯೇ ಮಮತೆ ಇರದೆ ನದಿಯೊಳೇಕೆ ನೂಕಿದೆ ಅಮ್ಮ ಅಮ್ಮ ಜನನಿ.
ಕುಮಾರ,
ಕೀರ್ತಿಶಾಲಿಯಾದ ಮಗನೇ,
ಕೀರ್ತಿಶೀಲನಾಗು ಕಂದ, ಕೀರ್ತಿವಂತನಾಗು
ಎಂತಹ ಕೀರ್ತಿಯಮ್ಮ ನನ್ನದು. ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ನಿನಗೆ ಮಾಡಿದಂತಹ ದ್ರೋಹವಾದರೂ ಏನು ತಾಯಿ? ಅಮ್ಮ, ಅಲ್ಲಿರುವ ಜಲಚರಗಳು ಸಹ ನನ್ನನ್ನು ತಿನ್ನದೇ ಬಿಟ್ಟವಲ್ಲ. ಕಾಡಿನಲ್ಲಿ ವಾಸಿಸುವ ಕ್ರೂರ ಮೃಗಗಳು ಸಹ ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಪ್ರೀತಿ ಮಮತೆಯಿಂದ ಸಾಕಿ ಸಲುಹವು. ಆದರೆ ಮನುಷ್ಯ ಮಾತ್ರನಾದ ನಾನು ನಿನಗೆ ಮಾಡಿದಂತಹ ದ್ರೋಹವಾದರೂ ಏನು ತಾಯಿ? ಅಮ್ಮ, ಈ ಪ್ರಪಂಚವೆಲ್ಲವೂ ನನ್ನನ್ನು ಸೂತ, ನೀಚ, ಹೀನ ಕುಲದವನೇ ಎಂದು ಹೀಯಾಳಿಸುತ್ತಿರುವಾಗ ಇವೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಬಗೆಹರಿಸಬಹುದಾದ ನೀನು ಏಕಮ್ಮ ಏಕಮ್ಮ ಸುಮ್ಮಳಾದೆ, ಏಕಮ್ಮ ಸುಮ್ಮಳಾದೆ. ಹೋಗಲಿ ಬಿಡು ತಾಯಿ, ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನಮ್ಮ, ಪರಮ ಪಾಪಿಯಾಗುವೆನು.
ಕಂದ.
ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ನೆನಪು ಬಂದಿತ್ತು.
ಆರದ ವೇದನೆ, ಸಹಿಸಲಾರದ ವೇದನೆ ಕಂದ ಬಾಲ ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನ್ನದೇ ಕಂದ.
ಕಂದ ಬಾಲ ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನದೇನಯ್ಯ, ನಿನ್ನ ನೋಡಲೆ ಮಾತಾಡಲೆಂದೇ ತಾಡಲೆಂದೇ ಪರಿತಪಿಸಿ ನಾ ಬಂದೆನು, ಪರಿತಪಿಸಿ ನಾ ಬಂದೆನು. ಕಂದ ಮುನಿ ಮಂತ್ರದಿ ಹಡೆದೆನು ನಿನ್ನ, ಮುನಿ ಮಂತ್ರದಿ ಹಡೆದೆನು ನಿನ್ನ, ಲೋಕಪವಾದಕ್ಕೆ ನದಿಯಲೆಸೆದೆನು. ಲೋಕಪವಾದಕ್ಕೆ ನದಿಯಲೆಸೆದೆನು, ಕಣ್ಣೀರಿನ ಆರಾಧನೆ ಈ ಜನ್ಮದ ಈ ವೇದನೆ. ಕುಮಾರ, ಈ ಜನ್ಮದ ಈ ವೇದನೆ ನಿನ್ನ ನೋಡಲೆಂದೇ ಮಾತಾಡಲೆಂದೇ ಪರಿತಪಿಸಿ ನಾ ಬಂದೆನು, ಪರಿತಪಿಸಿ ನಾ ಬಂದೆನು. ಕಂದ ಕುವರ ಕುಮಾರ, ಮೊದಲೇ ನೊಂದು ಹೋಗಿರುವ ನನ್ನ ಹೃದಯಕ್ಕೆ ನಿನ್ನ ಮಾತುಗಳು ಶೂಲದಂತೆ ಹಿರಿಯುತ್ತಿರುವುದು. ನಾನು ನಿನಗೆ ಬಹಳ ಅಪರಾಧ ಮಾಡಿ.
ಕರ್ಣ, ಬಾಲ್ಯದಲ್ಲಿ ನಾನು ಮಾಡಿದ ಅಪರಾಧಗಳಿಗೆ ಇಷ್ಟು ವರ್ಷವೂ ಯಾರಲ್ಲಿಯೂ ಹೇಳದೆ ಬಹಳವಾಗಿ ನೊಂದು ಬೆಂದಿರುವೆನು. ನನ್ನ ಅಪರಾಧಗಳನ್ನು ಕ್ಷಮಿಸು ಪುತ್ರ, ಕ್ಷಮಿಸು.
ಅಮ್ಮ, ಅಮ್ಮ, ನೀನು ಈ ರೀತಿ ಮಾತನಾಡುವುದು ಪಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ. ನಾನು ಹತಭಾಗ್ಯನಮ್ಮ. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡು. ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ತಾಯಿ ಸುಕೃತಶಾಲಿಗಳು. ಅಂತಹ ಭಾಗ್ಯ ಈ ಪಾಪಿ ಕರ್ಣನಿಗೆ ಎಲ್ಲಿಂದ ತಾನೇ ಬರಬೇಕು ತಾಯಿ, ಎಲ್ಲಿಂದ ತಾನೇ ಬರಬೇಕು?
ಕುಮಾರ, ಆದದ್ದು ಆಗಿ ಹೋಯಿತು. ಈಗಲಾದರೂ ಪಾಂಡವರೊಡನೆ ಸೇರಿಕೋ. ಪಾಂಡವರ ಶತ್ರು ಪಕ್ಷದಲ್ಲಿದ್ದು ಅವರಿಗೆ ಕೆಡುಕನ್ನು ಬಯಸಬೇಡ. ಸೌಭಾತೃದಾನವನ್ನು ಮಾಡು ಕಂದ.
ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೇನಾದರೂ ಕೇಳು ತಾಯಿ, ನಡೆಸಿಕೊಡುವೆನು. ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ.
ಹಾಗಲ್ಲ ಮಗನೇ, ಹೆತ್ತ ತಾಯಿಯಾದ ನಾನೇ ನಿನ್ನಲ್ಲಿ ಭಿಕ್ಷೆ ಬೇಡದೆ ಬಂದಿರುವೆನು. ಪಾಂಡವರ ಮೇಲಿನ ವೈರವನ್ನು ಕಳೆ, ಅವರನ್ನು ಉಳಿಸು ಪುತ್ರ.
ಅಮ್ಮ, ನೀನು ವೀರಮಾತೆ, ನೀನೇ ಹೇಳು ತಾಯಿ, ಪೊರೆದಾತನನ್ನು ತೊರೆಯುವುದು ಧರ್ಮವೇ?
ನೀನು ವೀರಮಾತೆ,
ಆತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊಲೆಪಾತಕನಿಗಿಂತಲೂ ಕಡೆಯಾಗುವುದಿಲ್ಲವೇ? ಇದರಿಂದ ಮುಂದೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ನರಕಕ್ಕೆ ಬೀಳದಿಹರೆ. ಏ ಕರ್ಣ, ನೀನೆಂತಹ ನೀಚನೆಂದು ಶಪಿಸದಿಹರೆ. ಇಂತಹ ಸನ್ನಿವೇಶದಲ್ಲಿ ವೀರಮಾತೆಯಾದ ನೀನೇ ಹಿತಬೋಧನೆಯನ್ನು ಮಾಡಬೇಕು ತಾಯಿ.
ನಿಶ್ಚಯ ಕರ್ಣ. ಆದರೆ ಪಾಂಡವರು ನಿನ್ನ ಬೆನ್ನಲ್ಲಿ ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ? ಅವರನ್ನು ಕಾಪಾಡಬೇಕಾಗಿರುವುದು ಹಿರಿಯ ಪುತ್ರನಾದ ನಿನ್ನ ಧರ್ಮವಲ್ಲವೇ?
ಅಮ್ಮ
ನೀವಾರು ಜನರು ಸೇರಿ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನಾಳುವುದನ್ನು ನಾನು ಕಣ್ಣಾರೆ ಕಂಡು ಸಂತೋಷ ಪಡುವುದು ಬೇಡವೇ?
ಅಮ್ಮ, ಇದುವರೆಗೂ ಆ ಸಹೋದರರೆಂಬ ಭಾವನೆಯೇ ನನ್ನಲ್ಲಿ ಇರಲಿಲ್ಲ ತಾಯಿ.
ಇದುವರೆಗೆ
ನೀನು ಎಳೆಯತನದಲ್ಲಿ ನಿಷ್ಕರಣೆಯಿಂದ ಪೋಷಿಸಿದ ಸಸಿಯು ಒಣಗಿ ಹೋಗಿರುವುದು ಪುನಃ ಚಿಗುರುವುದೇ?
ಮಮ ಪ್ರಾಣ ಪಾಂಡವ, ಪಾಂಡವರ ಪ್ರಾಣವೇ.
ಹಾಡು.
ಆ.
ಭಯವೆಂತು ಜನನಿ ನಿಮಗೆ, ಶ್ರೀ ಹರಿಯು ಪಾಂಡವರ ನೆರವಿಗಿರಲು ಭಯವೆಂತು ಜನನಿ ನಿಮಗೆ, ಶ್ರೀ ಹರಿಯು ಪಾಂಡವರ ನೆರವಿಗಿರಲು ಬಿಡು ಚಿಂತೆ ಜನನಿ ಮನದಿ, ಬಿಡು ಚಿಂತೆ ಜನನಿ ಮನದಿ.
ಸ್ವಯಂವರದಿ ಶ್ರೀಹರಿಯು ಪಾರ್ಥನ ಪದ ವಹಿಸಿ, ಸ್ವಯಂವರದಿ ಶ್ರೀಹರಿಯು ಪಾರ್ಥನ ಪದ ವಹಿಸಿ, ದ್ರೌಪದಿಯ ಪಾಂಡವರ ಪತ್ನಿಯಾಗಿಸಿದ ಸಮಯದಲ್ಲಿ ದುರುಳಚರ ಸಂದನ ದೇಹವನು, ಸಮರದಲ್ಲಿ ದುರುಳ ಜರ ಸಂದನ ದೇಹವನು ಸಿಗಿವ ಸಂಜಯ ತೋರಿ ಭೀಮನನು ಕಾಯ್ದ ಮಹಾ, ಸಿಗಿವ ಸಂಜಯ ತೋರಿ ಭೀಮನನು ಕಾಯ್ದ ಮಹಾ. ಮಹಿಮ ಶ್ರೀ ಕೃಷ್ಣನು ನಿಮಗೆ ನೆರವಾಗಿಹನು.
ಹೌದು ಕಂದ.
ಭಯವೆಂತು ಜನನಿ ನಿಮಗೆ ಶ್ರೀ ಹರಿಯು ಪಾಂಡವರ ನೆರವಿಗಿರಲು, ಭಯವೆಂತು ಜನನಿ ನಿಮಗೆ ಶ್ರೀ ಹರಿಯು ಪಾಂಡವರ ನೆರವಿಗಿರಲು, ಬಿಡು ಚಿಂತೆ ಮನದಿ ಜನನಿ, ಬಿಡು ಚಿಂತೆ ಮನದಿ ಜನನಿ. ಮಮ ಪ್ರಾಣ ಈ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ಅವರ ಪ್ರಾಣಿಗಳಿಗೆ ಭಯವೆಲ್ಲಿಹುದು? ಬಿಡು ತಾಯಿ ನಿನ್ನ ಚಿಂತೆಯನ್ನು.
ಕುಮಾರ, ಲೋಕೈಕ ವೀರನಾದ ನೀನು ಆ ದುರ್ಯೋಧನನು ಪಾಂಡವರ ಮೇಲೆ ದ್ವೇಷವನ್ನು ಸಾಧಿಸುತ್ತಿರುವಾಗ ನಾನು ಚಿಂತೆ ಪಡದೆ ಹಿಂದಿರುಗಲು ಸಾಧ್ಯವೇ? ನಾಳಿನ ಯುದ್ಧದಲ್ಲಿ ಆದರೂ ನೀನು ಪರಾಮುಖನಾಗು.
ಅಮ್ಮ,
ಈ ಕರ್ಣನಂತ ನೀಚನಲ್ಲ.
ಈ ಕರ್ಣನು ಅಂತಹ ನೀಚನಲ್ಲ ತಾಯಿ. ಪೌರುಷವಿರುವ ತನಕ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಅಮ್ಮ, ಆತನು ನನ್ನ ಮೇಲೆ ಇಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ. ಈ ಪ್ರಪಂಚವೆಲ್ಲವೂ ನನ್ನನ್ನು ದೂಡಿಬಿಟ್ಟಾಗ ಬಹು ಪ್ರೀತಿಯಿಂದ ಆದರಿಸಿ ಸಲಿಯುದನಲ್ಲವೇ? ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕನಾಗಿ ಮಾಡಿದವನಲ್ಲವೇ? ಆತನನ್ನು ತೊರೆಯುವುದು ಧರ್ಮವೇ?
ಸರ್ವತ
ಸರ್ವದ ಆಗಲಾರದು ತಾಯಿ. ನಾನು ಈ ಯುದ್ಧದಿಂದ ಪರಾನ್ಮುಖನಾಗಲಾರೆ.
ಹೋಗಲಿ ಬಿಡು ಕಂದ. ಪಾಂಡವರೊಡನೆ ನಿನಗೆ ಕೂಡಿ ಬಾಳುವ ಇಚ್ಛೆಲಿದ್ದರೆ ಹೋಗಲಿ. ನಾಳೆ ನಡೆಯಲಿರುವ ಭಯಂಕರ ಯುದ್ಧದಲ್ಲಿ ಪಾಂಡುಪುತ್ರರೇನಾದರೂ ನಿನ್ನ ಕೈಗೆ ಸಿಕ್ಕಿದರೆ ಅವರನ್ನು ಕೊಲ್ಲಬೇಡ ವತ್ಸ, ಅವರನ್ನು ಉಳಿಸು ಮಗನೇ, ಉಳಿಸು.
ಆಗಬಹುದು ತಾಯಿ, ಈ ಯಾರನ್ನಾದರೂ ಉಳಿಸುವೆನು, ಆದರೆ ಆ ನನ್ನ ಪರಮ ವೈರಿಯಾದ ಅರ್ಜುನನನ್ನು ಮಾತ್ರ ಉಳಿಸಲಾರೆ.
ಆ ಕಂದ, ಅರ್ಜುನನ ಮೇಲೆ ನೀನಿಷ್ಟೊಂದು ದ್ವೇಷವನ್ನೇಕೆ ಸಾಧಿಸುತ್ತಿರುವೆ?
ಹೌದು ತಾಯಿ. ಅಮ್ಮ, ಅವನ್ ಅರ್ಜುನನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ಕೌರವೇಶ್ವರನ್ನು ನೋಡಿ ಸಂತೋಷ ಪಟ್ಟರೆ ಆಗ ಆಗ ನನ್ನ ಜನ್ಮವು ಸಾರ್ಥಕವಾಗುವುದು ತಾಯಿ. ಅಮ್ಮ, ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶವಿರುವುದು. ನನ್ನಿಂದಲೇ ಆ ಅರ್ಜುನನು ಮೃತಪಟ್ಟರು ಅಥವಾ ಅರ್ಜುನನಿಂದ ನಾನೇ ಮೃತಪಟ್ಟರು ನಿನಗೆ ಐವರು ಮಕ್ಕಳು ಉಳಿದೇ ಉಳಿಯುವರು.
ಅಯ್ಯೋ
ಬಿಡು ತಾಯಿ ನಿನ್ನ ಚಿಂತೆಯನ್ನು.
ಕಂದ, ಇನ್ನು ನಿನ್ನ ಮನಸ್ಸಿಗೆ ನಾನು ಹೆಚ್ಚಿಗೆ ನೋವನ್ನುಂಟು ಮಾಡಲಾರೆ. ಕೊನೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ?
ಅದೇನು ಹೇಳು ತಾಯಿ, ಖಂಡಿತವಾಗಲೂ ನಡೆಸಿಕೊಡುವೆನು.
ಸತ್ಯವಾಗಿ ನಡೆಸಿಕೊಡುವೆಯಾ?
ಅಮ್ಮ, ನಿನ್ನದೊಂದು ಮಾತನ್ನು ನಡೆಸಿಕೊಡಲಾಗದ ಕಡುಪಾಪಿ ಎಂದು ಭಾವಿಸಿದೆಯಾ ತಾಯಿ ಈ ಕರ್ಣನನ್ನು? ಜನನಿ ನಿನ್ನ ಮಗನಿವನು ಹುಸಿಯಾಡುವನೇನು? ಅಮ್ಮ, ಜನನಿ ನಿನ್ನ ಮಗನಿವನು ಹುಸಿಯಾಡುವನೇನು? ಮಾತೆಯ ನುಡಿಗೆ ಹುಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು? ಮಾತೆಯ ನುಡಿಗೆ ಹುಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು? ಎಂತಾದರೂ ಸರಿಯೇ ನಡೆಯಿಸುವೆನು ನಿನ್ನ ನುಡಿಯ.
ಕಂದ,
ಹೌದು ಅಮ್ಮ, ಎಂತಾದರೂ ಸರಿಯೇ ನಡೆಯಿಸುವೆನು ನಿನ್ನ ನುಡಿಯ.
ಹೌದಾ
ಧರ್ಮದಾಣೆ ಧರ್ಮಜನಾಣೆ ನಿನ್ನಿ ಪಾದ ಕಮಲದಾಣೆ ಜನನಿ.
ಕುಮಾರ? ನಾಳೆ ನಡೆಯಲಿರುವ ಭಯಂಕರ ಯುದ್ಧದಲ್ಲಿ ನೀನು ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕಂದ, ತೊಡಬೇಡ.
ಅಯ್ಯೋ ಅಮ್ಮ, ಸುಯೋಧನ, ಈಗಲೀಗ ನೀನು ಕೆಟ್ಟೆ, ಈಗಲೀಗ ನೀನು ಕೆಟ್ಟೆ. ಅಷ್ಟ ದಿಕ್ಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಮನು ಮುನಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ವಜ್ರ ಕವಚವನ್ನು ಅಪಹರಿಸಿದನು.
ಅಯ್ಯೋ
ಸಮಯಕ್ಕೆ ಸರಿಯಾಗಿ ವಿದುರನು ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು.
ಕಂದ,
ಈಗ ಈಗ ನನ್ನ ಹೆತ್ತ ತಾಯಿಯು ಬಂದು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆಯುತ್ತಿರುವಳು.
ಆಗಲಿ ಆಗಲಿ, ಪ್ರಪಂಚ ದೈವ ಎಲ್ಲವೂ ಸಚ್ಚು ಮಾಡುತ್ತಿರುವುದು. ಮಾಡಲಿ ಮಾಡಲಿ, ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವ ವಿಚ್ಛಂತಾಗಲಿ. ಅಮ್ಮ, ಶ್ರೀಕೃಷ್ಣ ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು.
ಕಂದ,
ಇನ್ನು ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮ ನಿಮ್ಮೆಲ್ಲರ ಆಶೀರ್ವಾದದಿಂದ ಅಂತಾಗಲಿ ತಾಯಿ. ನೀನಿನ್ನು ಹೋಗಿ ಬಾ ತಾಯಿ.
ನಿನ್ನ ಮಾತಿನಲ್ಲಿ ಯಾವ ಸಂದೇಹವೂ ಇಲ್ಲವೇ ಕಂದ?
ಇಲ್ಲ ತಾಯಿ.
ಸರಿ ಕಂದ,
ಅಮ್ಮ, ಎತ್ತ ತಾಯಿಯ ಪ್ರಥಮ ದರ್ಶನವೆಂದಾಯಿತು. ಪುನಃ ನಿನ್ನನ್ನು ನೋಡುವ ಭಾಗ್ಯ ಲಭಿಸುವುದೋ ಇಲ್ಲವೋ? ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ?
ಹೇಳು ಮಗನೇ, ಅದೇನೆಂಬುದನ್ನು ಹೇಳು ಕಂದ, ನಡೆಸಿಕೊಡುವೆನು.
ಅಮ್ಮ, ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರ ಬಳಿಯೂ ಸಹ ಹೇಳಬೇಡ ತಾಯಿ.
ಆ
ಒಂದು ವೇಳೆ ಈ ಯುದ್ಧದಲ್ಲಿ ನಾನು ಮೃತನಾದರೆ,
ಕಂದ,
ಅಮ್ಮ, ಒಂದು ವೇಳೆ ನಾನು ಈ ಯುದ್ಧದಲ್ಲಿ ಮೃತನಾದರೆ ಸತ್ಯ ಸಂದನಾದ ಧರ್ಮರಾಯನೊಂದಿಗೆ ನನ್ನ ಉತ್ತರ ಕ್ರಿಯೆಗಳನ್ನು ಮಾಡಿಕೊಡಬೇಕು ತಾಯಿ.
ಅಯ್ಯೋ ದೈವವೇ, ಅಯ್ಯೋ ದೈವವೇ, ಇಂತಹ ಸಂಕಟ ನಾಶಗಳಿಂದಲೇ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ಈ ಪ್ರಪಂಚದಲ್ಲಿ ಇಲ್ಲದೆ ಹೋಗಲಿ ಕಂದ, ಇಲ್ಲದೆ ಹೋಗಲಿ.
ಅಮ್ಮ, ನಿನ್ನ ಮುಗವನು ಈ,
ಆ ಮೇಲೆ ಮೇಲೆ
ಅಮ್ಮ ನಿನ್ನ ಮೊಗವನು ಈ ಯುಗದಿ ಕಾಣಲಹುದೆ ಎಂದು,
ಕಂದ,
ಅಮ್ಮ ನಿನ್ನ ಮುಗವನು ಈ ಯುಗದಿ ಕಾಣಲಹುದೆ ಎಂದು ಬಗೆ ಬಗೆಯಳು ನಂದು ಕಣ್ಣೀರ ದರದೆ. ಅಮ್ಮ, ಬಗೆ ಬಗೆಯಳು ನೊಂದು ಕಣ್ಣೀರ ದರದೆ. ಅಮ್ಮ ಅಮ್ಮ ಹೋಗಿ ಬರುವೆಯ, ಆ ಹೋಗಿ ಬರುವೆಯ, ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ.
ಕಂದ ನಿನ್ನ ಮೊಗವನು ಈ ಯುಗದಿ ಕಾಣಲಾಗುವುದೇ ಕಂದ ನಿನ್ನ ಮೊಗವನು ಈ ಯುಗದಿ ಕಾಣಲಾಗುವುದೇ ಎಂದು ಬಗೆ ಬಗೆಯೊಳು ಎಂದು ಕಣ್ಣೀರಗಳು, ಬಗೆ ಬಗೆಯೊಳು ಎಂದು ಕಣ್ಣೀರಗಳಿಗೆ ಕಂದ ಕಂದ ಹೋಗಿ ಬರುವೆನ ಕಂದ, ಹೋಗಿ ಬರುವೆನ.
ಅಮ್ಮ
ಹೇಳು.
ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ, ಹೋಗಿ ಬರು
ಹೋಗಿ ಬರುವೆನ ಕಂದ,
ಅಮ್ಮ.
ಹೋಗಿ ಬರುವೆನ.
ಈ ಪ್ರಪಂಚದಲ್ಲಿ ದೈವದವನು ಬದುಕಿದ್ದು ವ್ಯರ್ಥವೇ. ಹರಿತವರ್ಯಾರು, ಹರಿತವರ್ಯಾರು, ಹರಿತವರಾರೋ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವಾ, ಅರಿಯಲ ಸಾಧ್ಯವೋ? ಹೇ ವಿಧಿ, ವಿಧಿ, ಅರಿತವರಾರೋ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವಾ, ಅರಿಯಲ ಸಾಧ್ಯವೋ? ಅರಿತವರಾರೋ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವಾ, ಅರಿಯಲ ಸಾಧ್ಯವೋ? ಹೇ ವಿಧಿ, ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ.
ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ, ಭೋಗವಿದ್ದರೂ ಸರಿ. ಶ್ರೀಹರಿ ಶ್ರೀಹರಿ ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ಭೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ನೀನಾಡಿಸಿದಂತೆ ಆಡಲೇಬೇಕು, ನೀನಾಡಿಸಿದಂತೆ ಆಡಲೇಬೇಕು. ಆಡಿಸಿ ನಮ್ಮನು ನೀ ನೋಡಿ ನಗಬೇಕು, ಆಡಿಸಿ ನಮ್ಮನು ನೀ ನೋಡಿ ನಗಬೇಕು. ಅರಿತವರಾರೋ ವಿಧಿ ನಿನ್ನ ಮಾಯೆಯ, ತಿಳಿದವರಾರಿಹರೋ ದೇವ ಅರಿಯಲ ಸಾಧ್ಯವೋ ಶ್ರೀಹರಿ ಶ್ರೀಹರಿ ಶ್ರೀಹರಿ.